ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನನ್ನ ಚಾನಲ್ನಲ್ಲಿ ನಾನು ಕನ್ಸ್ಟ್ರಕ್ಷನ್ ಬಗ್ಗೆ ಇನ್ಫಾರ್ಮೇಷನ್ನ ಕೊಡ್ತೀವಿ. ನಾವು ನಮ್ಮ ಮನೇನ ಹೇಗೆ ಕನ್ಸ್ಟ್ರಕ್ಟ್ ಮಾಡಿದ್ವಿ, ಯಾವ ರೀತಿಯಾದ ಪ್ರಾಬ್ಲಮ್ನ ಫೇಸ್ ಮಾಡಿದ್ವಿ ಅಂತ ಹೇಳ್ಬಿಟ್ಟು, ಮತ್ತು ಯಾವ್ಯಾವ ರೀತಿ ಮೆಟೀರಿಯಲ್ಸ್ನ ಎಲ್ಲೆಲ್ಲಿ ಯೂಸ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ನಿಮ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ನ ಕೊಡ್ತೀವಿ. ಫ್ರೆಂಡ್ಸ್, ನಾವು ಮನೆ ಕಟ್ಟೋಕ್ಕಿಂತ ಮುಂಚೆ ಒಂದು ಬಾಡಿಗೆ ಮನೆ ಮಾಡ್ಕೊಳ್ಳೋದು ತುಂಬ ಉತ್ತಮ. ಅದು ನಿಯರ್ ಟು ಸೈಟ್ ಇರಬೇಕು. ಒಂದು ಫೈವ್ ಹಂಡ್ರೆಡ್ ಮೀಟರ್ ಡಿಸ್ಟೆನ್ಸಲ್ಲಿದ್ದರೆ ನಮ್ಗೆ ಎಲ್ಲದಕ್ಕೂ ಕೂಡ ಅನುಕೂಲ ಆಗುತ್ತೆ. ಫ್ರೆಂಡ್ಸ್, ಪ್ರತಿಯೊಬ್ಬರ ಜೀವನದಲ್ಲಿ ಒಂದು ಮನೆ ಅನ್ನೋದು ಒಂದು ಕನಸು. ಅದನ್ನ ಕಟ್ಕೋಬೇಕು ಅಂತ ಅವರ ಲೈಫ್ ಪೂರ್ತಿ ಅವರು ಹೋರಾಡ್ತಾರೆ. ಅದೇ ರೀತಿಯಾಗಿ ನಾವು ಕೂಡ ನಮ್ಮ ಲೈಫ್ನಲ್ಲಿ ತುಂಬ ಶ್ರಮ ಪಟ್ಟು ಒಂದು ಮನೆನ ಕಟ್ಕೋಬೇಕು ಅಂತ ಹೇಳ್ಬಿಟ್ಟು ನಾವು ಡಿಸೈಡ್ ಮಾಡ್ಕೊಂಡ್ವಿ. ತುಂಬ ಸತಿ ಈ ಮನೆನ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಕೈ ಹಾಕಿ ತುಂಬ ವರ್ಷಗಳು, ಒಂದು ಎರಡು ಮೂರು ವರ್ಷ ಅದು ಸಾಧ್ಯ ಆಗದಿರ ರಿಟರ್ನ್ ಬಂದಿದ್ದಾಗಿದೆ. ಫ್ರೆಂಡ್ಸ್, ನಾವು ಈ ಸೈಟ್ನ ತಗೊಂಡಿದ್ದು ಟೂ ತೌಸಂಡ್ ನೈನ್ಟೀನಲ್ಲಿ ತಗೊಂಡ್ವಿ. ಟೂ ತೌಸಂಡ್ ನೈನ್ಟೀನಲ್ಲಿ ತಗೊಂಡು ಫೋರ್ ಟು ಫೈವ್ ಇಯರ್ಸ್ ಆಯಿತು. ಈಗ ಕನ್ಸ್ಟ್ರಕ್ಷನ್ನ ಸ್ಟಾರ್ಟ್ ಮಾಡಿದ್ವಿ. ಫ್ರೆಂಡ್ಸ್, ಆ್ಯಕ್ಚುಲಿ ಈ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿದ್ದು ಲಾಸ್ಟ್ ಇಯರು. ನಮ್ಮ ಮನೆ ಈಗಾಗಲೇ ಫೈನಲ್ ಹಂತಕ್ಕೆ ಬಂದಿದೆ. ಬಟ್ ನಾವು ಕನ್ಸ್ಟ್ರಕ್ಷನ್ನು ಸ್ಟಾರ್ಟ್ ಮಾಡಿದ್ದು ಲಾಸ್ಟ್ ಇಯರ್ ಫೆಬ್ರವರಿ ಫೋರ್ಟೀನ್ತು. ಆದರೆ ನಾನು ನಿಮಗೆ ಈ ವಿಡಿಯೋನ ಈ ಈಗ ನಿಮಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಯಾಕಂದರೆ ಮುಂಚೆ ನಮ್ಮ ಕೈಲಿ ವಿಡಿಯೋ ಮಾಡೋಕ್ಕಾಗಿರ್ಲಿಲ್ಲ, ಕನ್ಸ್ಟ್ರಕ್ಷನ್ ಬ್ಯುಸಿಲಿದ್ವಿ. ಸೊ ಅದರಿಂದ ವೀಡಿಯೋಸ್ ಕೆಲವು ವೀಡಿಯೋಸ್ಗಳನ್ನು ಮಾಡ್ಕೊಂಡಿದ್ದೀವಿ. ಹಂತ ಹಂತವಾಗಿ ನಾನು ನಿಮಗೆ day by day day by day ಯಾವ ರೀತಿ ಪ್ರೊಸೆಸ್ ಆಗುತ್ತೆ ಕನ್ಸ್ಟ್ರಕ್ಷನ್ನಲ್ಲಿ, ಯಾವ್ಯಾವ ಮೆಟೀರಿಯಲ್ ಎಲ್ಲೆಲ್ಲಿ ಯೂಸ್ ಮಾಡಬೇಕು, ಎಲ್ಲ ರೀತಿಯಾದ ಇನ್ಫಾರ್ಮೇಷನ್ನ ನಿಮಗೆ ಕೊಡ್ತಾ ಹೋಗ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ದಿನಗಳಲ್ಲಿ ನಾನು ನಿಮಗೆ ಒಳ್ಳೆ ಒಳ್ಳೆ ಮಾಹಿತಿನ ಕೊಡ್ತೀನಿ. ಯಾವ ರೀತಿಯಾದ ಮೋಸಗಳಾಗುತ್ತೆ ಕನ್ಸ್ಟ್ರಕ್ಷನಲ್ಲಿ, ಎಷ್ಟು ಅಲರ್ಟ್ ಆಗಿರಬೇಕು, ಎಲ್ಲ ಇನ್ಫಾರ್ಮೇಷನ್, ಕಂಪ್ಲೀಟ್ ಇನ್ಫಾರ್ಮೇಷನ್ ನಿಮಗೆ ಕೊಡ್ತೀನಿ ಫ್ರೆಂಡ್ಸ್. ಅದರಿಂದ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈಗ ನಾವು ನನ್ನ ಸೈಟ್ ಮೆಜರ್ಮೆಂಟ್ನ ಹೇಳ್ತೀನಿ. ನನ್ನ ಸೈಟ್ ಮೆಜರ್ಮೆಂಟ್ ಬಂದ್ಬಿಟ್ಟು ತರ್ಟಿ ಇಂಟು ಫಾರ್ಟಿ, ಅಂದರೆ ಒಂದು ಸೈಟ್ ಅಂತ ಹೇಳ್ತಾರೆ, ತರ್ಟಿ ಇಂಟು ಫಾರ್ಟಿ. ಇದು ಬಂದ್ಬಿಟ್ಟು ವೆಸ್ಟ್ ಫೇಸಿಂಗ್ ಸೈಟ್, ಅಂದರೆ ಮೂವತ್ತಡಿ ಅಗಲ, ನಲವತ್ತಡಿ ಉದ್ದ. ವೆಸ್ಟ್ ಫೇಸ್ ಸೈಟ್ ಅಂದರೆ ಸೈಟು ಪಶ್ಚಿಮ ದಿಕ್ಕಿಗಿದೆ. ಇದು ಇದು ನಮ್ಮ ಸೈಟ್ನ ಮೆಷರ್ಮೆಂಟು. ಈ ಸೈಟ್ ಬಂದ್ಬಿಟ್ಟು ನಾವು ಬೆಂಗಳೂರು ರೂರಲಲ್ಲಿ ಕಟ್ತಾ ಇರೋದು, ಅಂದರೆ ಸಿಟಿನೇ ಸ್ವಲ್ಪ ಬಾರ್ಡ್ರಿಗೆ ಬರುತ್ತೆ. ಅಲ್ಲಿ ಕನ್ಸ್ಟ್ರಕ್ಷನ್ನ ಸ್ಟಾರ್ಟ್ ಮಾಡಬೇಕು ಅಂತ ಡಿಸೈಡ್ ಆಗಿದ್ವಿ. ಫ್ರೆಂಡ್ಸ್, ಕನ್ಸ್ಟ್ರಕ್ಷನ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಭೂಮಿ ಪೂಜೆ ಮಾಡೋದು ತುಂಬ ಮುಖ್ಯ. ಭೂಮಿ ಪೂಜೆ ಮಾಡೋಕ್ಕೆ ನೀವು ಒಂದು ಒಳ್ಳೆ ಡೇಟ್ನ ಫಿಕ್ಸ್ ಮಾಡ್ಕೋಬೇಕಾಗತ್ತೆ. ಆದ್ದರಿಂದ ನಾವು ಐನರ್ನ ಕೇಳಿಕೊಂಡು ಒಂದು ಒಳ್ಳೆ ಡೇಟ್ನ ಫಿಕ್ಸ್ ಮಾಡ್ಕೊಂಡ್ವಿ.
ಐನರು ಕೂಡ ಒಳ್ಳೆ ಡೇಟ್ನ ಕೊಟ್ಟರು. ಅವತ್ತಿನ ದಿನ ರಾಜಯೋಗ ಇತ್ತು, ಫೆಬ್ರವರಿ ಫೋರ್ಟೀನ್ತ್ ಅದು. ಫೆಬ್ರವರಿ ಫೋರ್ಟೀನ್ತ್ ಲಾಸ್ಟ್ ಇಯರ್ ಅಂದರೆ two thousand twenty four February fourteenth ಒಳ್ಳೆ ರಾಜಯೋಗ ಇತ್ತು, ಅವತ್ತು ಮಾಡಿ ಅಂತ ಹೇಳಿದ್ರು. ಬೆಳಿಗ್ಗೆ ಆರು ಗಂಟೆಯಿಂದ ಎಂಟು ಗಂಟೆ ತನಕ ಟೈಮ್ ಚೆನ್ನಾಗಿದೆ, ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಆಯಿತು ಅಂತ ಬಿಟ್ಟು ನಾವು ಅವತ್ತಿನ ದಿನ ಡಿಸೈಡ್ ಆದ್ವಿ. ಅವತ್ತಿನ ದಿನ ಡಿಸೈಡ್ ಆದ್ವಿ. ಅದು ಫೆಬ್ರವರಿ ಫೋರ್ಟೀನ್ತಲ್ಲಿ ಏನೋ ನೀವು ಪೂಜೆ ಮಾಡಬೇಕು, ಅದು ಹಿಂದಿನ ದಿನ ಪ್ರಿಪ್ರೇಷನ್ ತುಂಬ ಮುಖ್ಯ ಆಗಿರುತ್ತೆ. ಹಿಂದಿನ ದಿನ ನೀವು ಭೂಮಿ ಪೂಜೆಗೆ ಏನೇನು ಬೇಕು ಎಲ್ಲ ರೀತಿಯಾದ ಪದಾರ್ಥಗಳನ್ನು ಹೊಂಚ್ಕೊಂಡಿರ್ಬೇಕು. ಹೂವು, ಹಣ್ಣು, ತೆಂಗಿನಕಾಯಿ, ಕಳಸ, ಕಾಣಿಕೆ, ಮತ್ತು ಎಲೆ, ಅಡಿಕೆ, ಇದೇ ಈ ಥರ ಏನೇನು ಬೇಕೋ ಎಲ್ಲದನ್ನ ನೀವು ಹೊಂಚ್ಕೊಂಡಿರ್ಬೇಕಾಗತ್ತೆ. ಅದೇ ರೀತಿಯಾಗಿ ನಾವು ಎಲ್ಲನೂ ಹಿಂದಿನ ದಿನ ಹೊಂದ್ಕೊಂಡು ಬೆಳಿಗ್ಗೆ ಬೇಗ ಫೋರ್ ಓ ಕ್ಲಾಕ್ ತ್ರೀ ಓ ಕ್ಲಾಕಿಗೆ ಎದ್ಬಿಟ್ಟು ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸ್ನಾನ ಮಾಡಿ ಒಳ್ಳೆ ನೀಟಾದ ಬಟ್ಟೆ ಹಾಕ್ಕೊಂಡು ಫುಲ್ಲು ರೆಡಿ ಆದ್ವಿ. ಐನರು ಕೂಡ ಬಂದರು. ಐನರು ಪಾಪ ತುಂಬ ದೂರದಿಂದ, ಬೆಳಿಗ್ಗೆ ಬೆಳಿಗ್ಗೆ ತುಂಬ ಚಳಿ ಇತ್ತು ಅವತ್ತಿನ ದಿನ ಫೆಬ್ರವರಿ ಫೋರ್ಟೀನ್ತು. ಐನರು ಪಾಪ ಬಂದರು. ಬಂದು ಬೋ ನಮ್ಮ ಸೈಟ್ ಹತ್ರ ಬಂದು ನಾವು ನಮ್ಗೆ ಫೋನ್ ಮಾಡಿದ್ರು. ನಾವು ಕೂಡ ಪಟ್ಟಂತ ಬಂದ್ವಿ. ಬಂದು ಎಲ್ಲ ಏನೇನೋ ಬೇಕಾಗಿತ್ತು ಇದಕ್ಕೆ ಪ್ರಿಪ್ರೇಷನ್ ಮಾಡ್ಕೊಂಡ್ವಿ. ಎಲ್ಲ ರೀತಿಯಾದ ಪದಾರ್ಥಗಳನ್ನು ತಂದು ಐನೂರು ಮುಂದೆ ಕೊಟ್ವಿ. ಐನೂರು ಒಂದು ನಾಲ್ಕು ಕಲ್ಲುಗಳನ್ನು ತರಕ್ಕೆ ಹೇಳಿದ್ರು. ನಮ್ಮ ಮೇಸ್ತ್ರಿಯವರು ಬಂದಿದ್ರು. ಮೇಸ್ತ್ರಿಯವರು ಇರಲೇಬೇಕು ಪೂಜೆ ಟೈಮಲ್ಲಿ, ಯಾಕಂದರೆ ಅವರೇ ಮೇಯ್ನ್ ಆಗಿರ್ತಾರೆ ಕನ್ಸ್ಟ್ರಕ್ಷನ್ಗೆ. ಅವರು ಅವರಿಂದನೇ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗಬೇಕಾಗಿರುತ್ತೆ. ಅದರಿಂದ ಅವ್ರ ಮೇಸ್ತ್ರಿಯವರು ಕೂಡ ಜೊತೆಲಿದ್ದರೆ ತುಂಬ ಒಳ್ಳೇದು. ಬರೋದಕ್ಕೆ ಹೇಳ್ತಾರೆ, ಐನೂರು ಕೂಡ ಮೇಸ್ತ್ರಿಯವರು ಇರಬೇಕು ಅಂತ ಹೇಳ್ತಾರೆ. ಆಮೇಲೆ ನಾವು ಗಂಡ ಹೆಂಡತಿ ಇಬ್ರು ಕೂಡ ಪೂಜೆಗೆ ಅಂತ ಕೂತ್ಕೊಂಡ್ವಿ. ಐನೂರು ಪೂಜೆನ ಸ್ಟಾರ್ಟ್ ಮಾಡಿದ್ರು. ನಾನು ಪಂಚೆ ಮತ್ತು ಶರ್ಟ್ಗಳನ್ನ ಹಾಕೊಂಡಿದ್ದೆ, ನನ್ನ ಹೆಂಡತಿ ಸೀರೆನ ಉಟ್ಕೊಂಡಿದ್ರು. ಅದು ಸಂಪ್ರದಾಯ ಪ್ರಕಾರವಾಗಿ ಎಲ್ಲರೂ ಕೂಡ ಹಾಕೊಳ್ತಾರೆ. ಆ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಐನೂರು ಎಲ್ಲ ಪೂ ಮಂತ್ರಗಳನ್ನ ಹೇಳ್ಸಿದ್ರು. ಆ ನಮ್ಮ ಇಷ್ಟಾರ್ಥ ಸಿದ್ಧಿಗೆ ಈ ಭೂಮಿ ಯಾವ ರೀತಿಯಾದಿ ನಮಗೆ ಒಳ್ಳೇದು ಮಾಡಬೇಕು, ಮನೆ ಕಟ್ಟಿದ ಮೇಲೆ ಸಮೃದ್ಧಿ ಹೇಗಿರಬೇಕು, ಈ ಥರ ಎಲ್ಲ ಮಂತ್ರಗಳನ್ನ ಹೇಳ್ಸಿದ್ರು. ಹಾಗೆ ಈ ಪ್ರಾಣಿ ಹುಳ ಗಿಳ ಎಲ್ಲ ನಾವು ಕನ್ಸ್ಟ್ರಕ್ಷನ್ ಮಾಡ್ಬೇಕಾದ್ರೆ ಸಾಯ್ತವೆ, ಅದಕ್ಕೋಸ್ಕರ ಅದಕ್ಕೂ ಒಂದು ಶಾಂತಿಯನ್ನ ಮಾಡಿಸಿದ್ರು. ಅದೆಲ್ಲ ಮಾಡಿ ಮುಗಿಸಿ ಮುಗಿಸ್ಬೇಕು. ಅದೆಲ್ಲ ಮಾಡಿಸ್ತಾರೆ, ಐನರೇ ಮಾಡಿಸ್ತಾರೆ. ಐನರು ಚೆನ್ನಾಗಿ ಪೂಜೆ ಮಾಡಿದ್ರು ನಮ್ಮ ಪ್ರಕಾರ. ನೀವು ಏನಾದರೂ ಐನರ್ನ ನೋಡ್ಬೇಕಂದ್ರೆ ಒಳ್ಳೆ ಐನರ್ನ ನೋಡಿ ಪೂಜೆ ಮಾಡಿಸಿ. ಐನರ ಕಾಣಿಕೆ ನಾವು ಕೊಟ್ಟಿದ್ದು ಬಂದ್ಬಿಟ್ಟು two thousand five hundred rupees ಕಾಣಿಕೆನ ಕೊಟ್ವಿ. ಇದು ಬೆಂಗಳೂರು ಸಿಟಿಲಿ ಇದು ಮಿನಿಮಮ್ ಕೊಡಲೇಬೇಕಾಗತ್ತೆ. ಎಷ್ಟು ಹಳ್ಳಿ ಕಡೆ ಎಷ್ಟಾಗುತ್ತೆ ಅಂತ ನನಗೆ ಐಡಿಯಾ ಇಲ್ಲ. ನೀವೇನಾದ್ರೂ ಹಳ್ಳಿ ಕಡೆ ಇದ್ದರೆ ವಿಚಾರಿಸ್ಬಿಟ್ಟು ಪೂ ಭೂಮಿ ಪೂಜೆಗೆ ಐನರ್ಗೆ ಎಷ್ಟು ಕೊಡಬೇಕು ಅನ್ನೋದನ್ನ ತಿಳ್ಕೊಂಡು ಕೊಡಿ.
ಹೆಚ್ಚು ಕಮ್ಮಿ ತಗೊಳ್ತಾರೆ, ಏನು ಪ್ರಾಬ್ಲಮ್ ಇಲ್ಲ. ನೋಡಿ, ನಮ್ಮ ಮನೆ ಮಂದಿ ಎಲ್ಲ ಕೂಡ ನಾವು ಇಲ್ಲಿ ಕುತ್ಕೊಂಡು ಪೂಜೆ ಮಾಡಿದ್ವಿ. ಆ ಒಬ್ಬೊಬ್ರ ಕೈಲೇನೆ ಐನೂರು ಪೂಜೆ ಮಾಡಿಸ್ತಾರೆ. ಫಸ್ಟು ನಾವು ಗಂಡ ಹೆಂಡತಿ ಮಾಡಿದ್ಮೇಲೆ ನಮ್ಮ ಅಪ್ಪ ಅಮ್ಮ, ಮಕ್ಕಳು, ಆಮೇಲೆ ನಮ್ಮ ತಮ್ಮಂದಿರು, ಈ ತರ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ಗಳೆಲ್ಲ ಕೂಡ ಪೂಜೆ ಮಾಡ್ತೀವಿ. ಆಮೇಲೆ ಆ, ಹಾರೆ ತಂದಿರ್ತಾರೆ, ಹಾರೆಗೂ ಪೂಜೆ ಮಾಡಿರ್ತಾರೆ. ಹಾರೆಗೆ ಪೂಜೆ ಮಾಡಿದ್ಮೇಲೆ ಭೂಮಿಗೆ ಸ್ವಲ್ಪ ಹಾಲು ತುಪ್ಪ ಎಲ್ಲ ಬಿಟ್ಬಿಟ್ಟು ನೆಕ್ಸ್ಟ್ ಒಂದ್ ಎರಡ್ ಮೂರ್ ಏಟ್ನ ಹಾಕಿಸ್ತಾರೆ. ನಮ್ಮ ಅಪ್ಪ ಅಮ್ಮ ಹಾಕ್ತಾ ಇದಾರೆ ನೋಡಿ, ಒಂದ್ ಎರಡ್ ಮೂರ್ ಏಟ್ನ ಮೀಟ್ತಾರೆ. ನಂತರ ನಮ್ ಕೈಲೂ ಕೂಡ ಒಂದ್ ಎರಡ್ ಮೂರ್ ಏಟ್ನ ಮೀಟಿಸ್ತಾರೆ. ಮೀಟ್ಸಿದಾಗಿದ್ನ ಮೀಟಿಸ್ತಾರೆ. ಹಾಗೆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಕೂಡ ಬಂದು ಆ ಒಂದ್ ಮೂರ್ ಮೂರ್ ಏಟ್ ಹಾಕಿ ಆ, ಭೂಮಿನ ಸ್ವಲ್ಪ ಹದ ಮಾಡ್ತಾರೆ. ಅಂದ್ರೆ ಒಂದ್ ಎರಡ್ ಎರಡು ಮೂರ್ ಏಟ್ ಆ, ಗುಂಡಿ ತೆಗಿತಾರೆ. ಗುಂಡಿ ತೆಗೆದಾಗ ಭೂಮಿ ಒಂಚೂರು ಆಳ ಬರುತ್ತೆ. ಹಾಗೆ ಎಲ್ಲರೂ ಕೂಡ ಬಂದು ಆ ಆತರ ಮಾಡ್ತಾರೆ. ನೆಕ್ಸ್ಟ್ ಅದೇನ್ ಅದು ಅದೇನ್ ಮಣ್ಣಿರುತ್ತೆ ಅದನ್ನ ಮೇಸ್ತ್ರಿಯವರು ತೆಗಿತಾರೆ. ಮೇಸ್ತ್ರಿಯವರು ಕೂಡ ಒಂದ್ ಎರಡ್ ಮೂರ್ ಏಟ್ ಹಾಕಿ ಆ ಸ- ಶಾಸ್ತ್ರಕ್ಕೋಸ್ಕರ ಹಾಕಿ ಆ, ಎಲ್ಲಾನು ಕೂಡ ಮಣ್ಣು ತೆಗಿತಾರೆ. ನೆಕ್ಸ್ಟ್ ಅದೇನ್ ಕಲ್ ತಂದಿರ್ತಾರೆ, ನಾಲ್ಕ್ ಕಲ್ ತರ್ಸಿರ್ತಾರೆ. ಆ ಕಲ್ಗೆಲ್ಲ ಪೂಜೆ ಆಗಿರುತ್ತೆ. ಅದ್ರಲ್ಲಿ ಒಂದು ಕಲ್ನ ಈ ಗುಂಡಿ ತೆಗ್ದಿರ್ತೀವಲ್ಲ ಆ ಜಾಗಕ್ಕೆ ಇಡ್ತಾರೆ. ಇಟ್ಬಿಟ್ಟು ಮಣ್ಣನ್ನ ಮುಚ್ತಾರೆ. ಮತ್ತೆ ಅದಕ್ಕೂ ಕೂಡ ಅಭಿಷೇಕನ ಮಾಡ್ತಾರೆ. ಹಾಲು ತುಪ್ಪ ಹ್ಮ್ ಇದನ್ನ ಅಭಿಷೇಕ ಮಾಡ್ತಾರೆ, ಮೊಸರಿನ ಅಭಿಷೇಕ ಮಾಡ್ತಾರೆ. ಆ ಇದು ಇದೆಲ್ಲ ಯಾಕಂದ್ರೆ ಈ ಕಲ್ಲು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದು ದೇವಮೂಲೆಯಲ್ಲಿ ಪೂಜೆ ನಡೆದಿರುತ್ತೆ, ಆದ್ರಿಂದ ಆ ಕಲ್ಲು ತುಂಬಾ ಇಂಪಾರ್ಟೆಂಟ್. ಪೂಜೆ ಮಾಡೋದು ಆ ಹಂಡ್ರೆಡ್ ಪರ್ಸೆಂಟ್ ದೇವಮೂಲೆಯಲ್ಲೇ ಆಗಿರುತ್ತೆ. ಅದಕ್ಕೋಸ್ಕರ ಈ ಕಲ್ಲನ್ನ ಇಟ್ಬಿಟ್ಟು ಪೂಜೆ ಮಾಡ್ತೀವಿ. ನೆಕ್ಸ್ಟ್ ಆ ಕಲ್ಲಿಂದನೇ ನೆಕ್ಸ್ಟ್ ಕನ್ಸ್ಟ್ರಕ್ಷನ್ ದೇವಮೂಲೆಯಿಂದನೇ ಸ್ಟಾರ್ಟ್ ಆಗುತ್ತೆ. ಸೊ ಫ್ರೆಂಡ್ಸ್, ನಾವು ಈ ರೀತಿಯಾದ ಒಂದು ಆ ಭೂಮಿ ಪೂಜೆನ ಮಾಡಿದ್ವಿ. ನೀವು ಏನಾದ್ರು ಭೂಮಿ ಪೂಜೆ ಮಾಡ್ಬೇಕು ಅಂದ್ರೆ ಅದ್ರ ಹಿಂದಿನ ದಿನ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ಳಿ. ಹಾಗೆ ಆ, ನಿಮ್ಗೆ ಆಗ ಅವಾಗ ನಿಮ್ಗೆ ನೆಕ್ಸ್ಟ್ ದಿನ ಪ್ರಾಬ್ಲಮ್ ಏನು ಫೇಸ್ ಮಾಡಲ್ಲ. ಯಾಕಂದ್ರೆ ಅದಿಲ್ಲ ಇದಿಲ್ಲ ಅಂತ ಹೇಳ್ಬಿಟ್ಟು ನಿಮ್ಗೆ ಪ್ರಾಬ್ಲಮ್ ಆಗುತ್ತೆ. ಧನ್ಯವಾದಗಳು ಫ್ರೆಂಡ್ಸ್.